ెస్ట్ నేను తాయి స్వీట్ సిక్స్తి అమ్మ వయస్సు హుచ్చుకోడి హయస్సు నగో మరుగే ಷ್ಟು ಹೊತ್ತು ಬರೆಯದಿರುವ ಕವನ ನಿನ್ನ ಕಂಡ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನಲಿಯ ಕಂದ ಮೋಡಿಯಲ್ಲಿ ನಡೆಯುತ್ತೆ ನಿನ್ನ ತುಂಡ ಹೂನಗೆ ಅಂತಾನೆ ನಂದು ತುಂಡ ಹೂನಾಗೆ ಅನ್ನೋದು ನನಗೆ ಗೊತ್ತಿದೆ ತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋತ ಸುರಿ ತಿಕ್ಕು ತಂಗ್ ತಿಕ್ಕಿದಾಗ ಹಾಡುಗಿಡ್ ಸುಟ್ರೆ ಹಾಡುಗಳು ಸುರಿ ಮಳೆ ಬೇಕು ಅಂದರೆ ಎಲ್ಲೂ ಹುಡುಕ್ಲಿ ನಾನು ಎಲ್ಲೂ ಹುಡುಕಬೇಡ ಎಲ್ಲೋ ಹುಡುಕಿಲೆ ನಿಲ್ಲದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ೋ ನಮ್ಮೊಳಗೆ ನಾನು ಅಪ್ಪಣ್ಣ